ದಶರಥ್ ಮಾಂಜಿಯವರು ಬಿಹಾರದ ಗಯಾ ಜಿಲ್ಲೆಯ ಗೆಹ್ಲಾರ್ ಗ್ರಾಮದಲ್ಲಿ ವಾಸವಾಗಿದ್ದ ಒಬ್ಬ ಬಡ ರೈತ. ಅವರನ್ನು ಮೌಂಟೇನ್ ಮ್ಯಾನ್ ಎಂದೇ ಕರೆಯಲಾಗುತ್ತದೆ. ಸಾಹಸ ಏಕೆ? ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಅವರ ಹೆಂಡತಿ ಫಲ್ಗುಣಿದೇವಿ ಗಾಯಗೊಂಡು ಆಸ್ಪತ್ರೆಗೆ ಹೋಗಬೇಕಾಗಿತ್ತು. ಆದರೆ ಆಸ್ಪತ್ರೆಗೆ ಹೋಗಲು ಒಂದು ದೊಡ್ಡ ಬೆಟ್ಟವನ್ನು ಸುತ್ತಿಕೊಂಡು ಹೋಗಬೇಕಿತ್ತು. ಇದರಿಂದ ಸಮಯ ವ್ಯರ್ಥವಾಗಿ ಚಿಕಿತ್ಸೆ ಸಿಗದೆ ಅವರ ಹೆಂಡತಿ ಮರಣ ಹೊಂದಿದರು. ಇದರಿಂದ ಮನನೊಂದ ಮಾಂಜಿ ಇಂತಹ ದುರಂತ ಬೇರೆ ಯಾರಿಗೂ ಆಗಬಾರದೆಂದು ಸಂಕಲ್ಪ ಮಾಡಿದರು. ಸಾಹಸ ಏನು? ಅವರು ಕೇವಲ ಒಂದು ಸುತ್ತಿಗೆ ಮತ್ತು ಉಳಿ ಬಳಸಿ ಏಕಾಂಗಿಯಾಗಿ ಬೆಟ್ಟವನ್ನು ಕೊರೆದು ದಾರಿ ಮಾಡಿದರು. ಎಷ್ಟು ಸಮಯ? ಅವರು ಒಂದು ಸಾವಿರದ ಒಂಬೈನೂರ ಅರವತ್ತರಿಂದ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡರವರೆಗೆ ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ನಿರಂತರವಾಗಿ ಈ ಕೆಲಸ ಮಾಡಿದರು. ಫಲಿತಾಂಶ: ಅವರ ಈ ಪರಿಶ್ರಮದಿಂದ ಮುನ್ನೂರ ಅರವತ್ತು ಅಡಿ ಉದ್ದ, ಇಪ್ಪತ್ತೈದು ಅಡಿ ಆಳ ಮತ್ತು ಮೂವತ್ತು ಅಡಿ ಅಗಲದ ರಸ್ತೆ ನಿರ್ಮಾಣವಾಯಿತು. ಇದರಿಂದ ಅವರ ಗ್ರಾಮದಿಂದ ಆಸ್ಪತ್ರೆಗೆ ಹೋಗುವ ಮಾರ್ಗ ಸುಮಾರು ಐವತ್ತೈದು ಕಿಮಿ ಇಂದ ಕೇವಲ ಹದಿನೈದು ಕಿಮಿ ಗೆ ಇಳಿಯಿತು. ಸಮ್ಮಾನ: ದಶರಥ್ ಮಾಂಜಿಯವರ ಈ ಅಸಾಧಾರಣ ಕಾರ್ಯಕ್ಕಾಗಿ ಭಾರತ ಸರ್ಕಾರವು ಎರಡು ಸಾವಿರದ ಹದಿನಾರರಲ್ಲಿ ಅವರ ಗೌರವಾರ್ಥವಾಗಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿದೆ. ಅವರ ಜೀವನದ ಮೇಲೆ ಮಾಂಜಿ the mountain man ಎಂಬ ಚಲನಚಿತ್ರವು ನಿರ್ಮಾಣವಾಗಿದೆ. ದಶರಥ್ ಮಾಂಜಿ ಅವರ ಕಥೆಯು ಮಾನವನ ಅಚಲವಾದ ಸಂಕಲ್ಪ ಮತ್ತು ಪ್ರೀತಿಯ ಶಕ್ತಿಗೆ ಒಂದು ಉತ್ತಮ ಉದಾಹರಣೆಯಾಗಿದೆ.